ICC Champions Trophy ಟೂರ್ನಿಗೆ ಇನ್ನು 4 ವಾರಗಳಷ್ಟೇ ಬಾಕಿ. 2 ದಶಕಗಳ ಬಳಿಕ ಪಾಕಿಸ್ತಾನ ಟೂರ್ನಿ ಆಯೋಜನೆಯ ಆತಿಥ್ಯವನ್ನು ವಹಿಸಿಕೊಂಡಿದೆ. ಕೊಂಪೆಯಂತಾಗಿರುವ ಸ್ಟೇಡಿಯಂಗಳನ್ನು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ರೆಡಿ ಮಾಡಿಸ್ತಾ ಇದೆ. ಬಟ್ ಟಿಕೆಟ್ ರೇಟ್ ನೋಡಿದ್ರೆ ಒಳ್ಳೆ ತರಕಾರಿ ವ್ಯಾಪಾರ ಮಾಡುವಂತೆ ಇಟ್ಟಿದೆ. ಅಂತಾರಾಷ್ಟ್ರೀಯ ಟೂರ್ನಿಗೆ ಇರೋ ಮರ್ಯಾದೆಯನ್ನೇ ಹಾಳು ಮಾಡಿ ಆಫ್ ರೇಟ್ ಚೀಪ್ ರೇಟ್ಗೆ ಟಿಕೆಟ್ ಅನ್ನ ಮಾರ್ತಾ ಇದೆ. ಬಟ್ ದುಬೈನಲ್ಲಿ ನಡೆಯುವಂತ ಭಾರತದ ಪಂದ್ಯಗಳಿಗೆ ಮಾತ್ರ ಲಕ್ಷ ಗಟ್ಟಲೆ ಟಿಕೆಟ್ ಪ್ರೈಸ್ ಇದೆ. ಪಾಕ್ನಲ್ಲಿ ನಡೆಯುವ ಪಂದ್ಯಗಳ ಟಿಕೆಟ್ ರೇಟ್ ಎಷ್ಟು? ಯಾಕಿಷ್ಟು ಚೀಪ್ ರೇಟ್? ದುಬೈನಲ್ಲಿ ನಡೆಯಲಿರುವಂತಹ ಪಂದ್ಯಗಳಿಗೆ ಎಷ್ಟು ಬೆಲೆ? ಭಾರತದ ಮ್ಯಾಚ್ಗಳಿಗೆ ಅಷ್ಟೊಂದು ಡಿಮ್ಯಾಂಡ್ ಇದೆಯಾ? ಈ ಬಗೆಗಿನ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನೇ ಕೊಡ್ತೇನೆ. ನಾನು ಶಾಂತ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಒಟ್ಟು 8 ತಂಡಗಳು ಭಾಗಿಯಾಗಲಿದ್ದು, ಟೀಮ್ ಇಂಡಿಯಾ ಕೂಡ 15 ಸದಸ್ಯರ ತಂಡವನ್ನು ಈಗಾಗಲೇ ಪ್ರಕಟ ಮಾಡಿದೆ. ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿದ್ರೆ ಶುಭ್ಮನ್ ಗಿಲ್ ಉಪನಾಯಕನಾಗಿದ್ದಾರೆ. ಫೆಬ್ರವರಿ 19ರಿಂದ ಟೂರ್ನಿ ಆರಂಭವಾಗಲಿದ್ದು, ಭಾರತದ ಪಂದ್ಯಗಳೆಲ್ಲ ದುಬೈನಲ್ಲಿ ನಡೆಯಲಿವೆ. ಬಟ್ ಟೂರ್ನಿ ಆರಂಭಕ್ಕೂ ಮುನ್ನವೇ ಟಿಕೆಟ್ ರೇಟ್ ವಿಶ್ವ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಸದ್ದು ಅನ್ನೋದ್ಕಿಂತ ಟ್ರೋಲ್ ಅಂದ್ರೇನೆ ಬೆಸ್ಟ್. ಯಾಕಂದ್ರೆ ನಮ್ಮಲ್ಲಿ ಕೆಲ ಸಿನಿಮಾಗಳಿಗೂ ಕೂಡ ಇಷ್ಟು ಕಡಿಮೆ ಮೊತ್ತಕ್ಕೆ ಟಿಕೆಟ್ ಸಿಗೋಲ್ಲ. ಅಷ್ಟೇ ಯಾಕೆ, ಅರ್ಧ ಕೆಜಿ ಮಟನ್ನೇ ಬರಲ್ಲ. ಆ ರೇಟ್ಗೆ ಪಾಕಿಸ್ತಾನ ICC ಟೂರ್ನಿಗೆ ರೇಟನ್ನು ಫಿಕ್ಸ್ ಮಾಡಿದೆ. ಟಿಕೆಟ್ಗಳನ್ನ ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದೆ. ಪಾಕಿಸ್ತಾನದಲ್ಲಿ ನಡೆಯುವ ಪಂದ್ಯಗಳಿಗೆ 310 ರೂಪಾಯಿ ಟಿಕೆಟ್. ಎಸ್, ಬರೀ 310 ರೂಪಾಯಿ. ICC ಟೂರ್ನಿಯೊಂದರ ಪಂದ್ಯಗಳಿಗೆ ಪಾಕಿಸ್ತಾನ ಫಿಕ್ಸ್ ಮಾಡಿರೋ ಟಿಕೆಟ್ ರೇಟ್ ಜಸ್ಟ್ 310 ರೂಪಾಯಿಗಳು ಅಂದ್ರೆ ನೀವು ನಂಬಲೇಬೇಕು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಪಾಕಿಸ್ತಾನದಲ್ಲಿ ನಡೆಯಲಿರುವಂತಹ ಪಂದ್ಯಗಳಿಗೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ 1000 ಪಾಕಿಸ್ತಾನ ರೂಪಾಯಿಗಳನ್ನು ಘೋಷಣೆ ಮಾಡಿದೆ. ಇದು ಭಾರತೀಯ ಕರೆನ್ಸಿ ಪ್ರಕಾರ 310 ರೂಪಾಯಿಗಳಿಗೆ ಸಮ. ಇಷ್ಟು ಕಡಿಮೆ ಮೊತ್ತಕ್ಕೆ ಸೇಲ್ ಮಾಡ್ತಿರೋದಕ್ಕೆ ಕೆಲ ಅಭಿಮಾನಿಗಳು ಟೀಕೆಯನ್ನ ಮಾಡ್ತಿದ್ದಾರೆ. ಭಾರತದಲ್ಲಿ 1 ಕೆಜಿ ಪನ್ನೀರ್ ಬೆಲೆ 400 ರೂಪಾಯಿ ಇದೆ. ಬಟ್ ಪಾಕ್ನಲ್ಲಿ ICC tourney ಪಂದ್ಯಗಳ ಟಿಕೆಟೇ ಸಿಗುತ್ತೆ ಅಂತ ಲೇವಡಿ ಮಾಡಿದ್ದಾರೆ. ಇನ್ನು ಯಾವ್ಯಾವ ಪಂದ್ಯಗಳಿಗೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಎಷ್ಟೆಷ್ಟು ರೇಟನ್ನು ಫಿಕ್ಸ್ ಮಾಡಿದೆ ಅನ್ನೋದನ್ನ ನೋಡೋದಾದ್ರೆ, PCBಯು ಕರಾಚಿ, ಲಾಹೋರ್ ಮತ್ತು ರಾವಲ್ಪಿಂಡಿಯಲ್ಲಿ ನಡೆಯುವಂತಹ ಗುಂಪು ಹಂತದ ಪಂದ್ಯಗಳಿಗೆ ಕನಿಷ್ಠ ಟಿಕೆಟ್ ದರವನ್ನ 1000 PKR ನಲ್ಲಿ ಇರಿಸಿದೆ, ಅಂದ್ರೆ ಪಾಕಿಸ್ತಾನ ರೂಪಾಯಿಗಳಲ್ಲಿ. ಇದು ಭಾರತೀಯ ಕರೆನ್ಸಿ ಪ್ರಕಾರ 310 ರೂಪಾಯಿಗಳಿಗೆ ಸಮ. ಇನ್ನು ರಾವಲ್ಪಿಂಡಿಯಲ್ಲಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಂಥ ಪ್ರಮುಖ ಪಂದ್ಯಗಳಿಗೆ ಟಿಕೆಟ್ ದರಗಳನ್ನು 2000 ರೂಪಾಯಿ PKRಗೆ ನಿಗದಿ ಮಾಡಲಿದೆ. ಅಂದ್ರೆ ಇದು ಪಾಕಿಸ್ತಾನ ಕರೆನ್ಸಿಯಲ್ಲಿ. ಭಾರತೀಯ ಕರೆನ್ಸಿ ಪ್ರಕಾರ ಹೇಳಬೇಕು ಅಂದ್ರೆ ಇದರ ಬೆಲೆ 620 ರೂಪಾಯಿಗಳಿರುತ್ತೆ. ಇನ್ನು ಸೆಮಿಫೈನಲ್ ಟಿಕೆಟ್ಗಳ ರೇಟನ್ನ 2500 ಪಾಕಿಸ್ತಾನ ರೂಪಾಯಿಗಳಿಂದ ಪ್ರಾರಂಭವಾಗುತ್ತೆ. ಅಂದ್ರೆ ಭಾರತೀಯ ಕರೆನ್ಸಿಯಲ್ಲಿ ಇದರ ಬೆಲೆ 776 ರೂಪಾಯಿ. ಇನ್ನು ಪ್ರೀಮಿಯರ್ ವೀಕ್ಷಣೆಗೆ ಗುಂಪು ಹಂತದ ಆಟಗಳಿಗೆ PKR 12,000 ರೂಪಾಯಿ, ಅಂದ್ರೆ ಭಾರತೀಯ ಕರೆನ್ಸಿ ಪ್ರಕಾರ 3,726 ರೂಪಾಯಿಗಳು. ಸೆಮಿಫೈನಲ್ ಪಂದ್ಯಗಳಿಗೆ PKR ಪ್ರಕಾರ 25,000 ರೂಪಾಯಿ, ಭಾರತೀಯ ಕರೆನ್ಸಿಯಲ್ಲಿ ಇದು 7,764 ರೂಪಾಯಿಗಳು. ಪ್ರೀಮಿಯರ್ ಸ್ಟ್ಯಾಂಡ್ಗಳ ಟಿಕೆಟ್ ಬೆಲೆಗಳ ಸ್ಥಳವನ್ನು ಕೂಡ ಅವಲಂಬಿಸಿ ಪಾಕಿಸ್ತಾನ ರೂಪಿ ಪ್ರಕಾರ 3,500 ರೂಪಾಯಿಂದ 7,000 ರೂಪಾಯಿ ಒಳಗೂ ಕೂಡ ಇಟ್ಟಿದೆ. ಭಾರತದ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ 1,086 ರೂಪಾಯಿಂದ 2,170 ರೂಪಾಯಿ ಒಳಗೂ ಮಾತ್ರ ಇರುತ್ತೆ. ದುಬೈನಲ್ಲಿ ನಡೆಯಲಿರೋ ಭಾರತದ ಪಂದ್ಯಗಳ ಟಿಕೆಟ್ ರೇಟ್ ದುಬಾರಿ. ಇನ್ನು ಭಾರತ ತಂಡವನ್ನ ಪಾಕಿಸ್ತಾನಕ್ಕೆ ಕಳಿಸದಿರುವಂತಹ ಬಿಸಿಸಿಐ ನಿರ್ಧಾರದಿಂದಾಗಿ ಭಾರತದ ಎಲ್ಲಾ ಪಂದ್ಯಗಳು ದುಬೈನಲ್ಲಿ ನಡೆಯಲಿವೆ. ಭಾರತವು ಸೆಮೀಸ್ಗೆ ಅರ್ಹತೆಯನ್ನ ಪಡ್ಕೊಂಡ್ರೆ ಹಾಗೆ ಫೈನಲ್ಗೆ ಪ್ರವೇಶ ಪಡೆದ್ರೆ ಸೆಮಿಫೈನಲ್ 1 ಮತ್ತು ಫೈನಲ್ 2 ಪಂದ್ಯಗಳು ಕೂಡ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆಯಲಿವೆ. ಬಹು ನಿರೀಕ್ಷಿತ ಭಾರತ ವರ್ಸಸ್ ಪಾಕಿಸ್ತಾನ ಹಣಾಹಣಿ ಫೆಬ್ರವರಿ 23ರಂದು ದುಬೈನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಬಟ್ ಈ ಪಂದ್ಯದ ಟಿಕೆಟ್ ರೇಟ್ ಲಕ್ಷ ಲಕ್ಷಕ್ಕೆ ಸೇಲ್ ಆಗ್ತಾ ಇದೆ, ಅಂದ್ರೆ ಅಷ್ಟನ್ನ ಇಡ್ಲಾಗಿದೆ. ಭಾರತ ಎ ಗುಂಪಿನಲ್ಲಿದ್ದು ನ್ಯೂಜಿಲೆಂಡ್, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳೊಂದಿಗೆ ಸೆಣಸಾಟ ನಡೆಸಲಿದೆ. ಈ ಮೂರು ಪಂದ್ಯಗಳ ಟಿಕೆಟ್ ರೇಟ್ ಕೂಡ ಇಷ್ಟೇ ದುಬಾರಿ ಇದೆ. ಭಾರತದ ಪಂದ್ಯಗಳಿಗೆ 26,000ದಿಂದ 2 ಲಕ್ಷದವರೆಗೆ ರೇಟ್. ಪಾಕಿಸ್ತಾನದಲ್ಲಿ ನಡೆಯಲಿರುವಂತಹ ಪಂದ್ಯಗಳಿಗೆ ಹೈ ಕ್ಲಾಸ್ ಲೆವೆಲ್ನಲ್ಲೂ ಕೂಡ 10,000 ರೂಪಾಯಿ ಮೀರಿಲ್ಲ. ಬಟ್ ದುಬೈನಲ್ಲಿ ನಡೆಯಲಿರುವಂತಹ ಭಾರತದ ಎಲ್ಲಾ ಪಂದ್ಯಗಳಿಗೆ ಜನರಲ್ ಸ್ಟ್ಯಾಂಡ್ ಟಿಕೆಟ್ ರೇಟೇ ಆರಂಭದ ದರವೇ 26,000 ರೂಪಾಯಿ ಇದೆ. ಎಕ್ಷನ್ ಟಿಕೆಟ್ಸ್ ವೆಬ್ಸೈಟ್ ಪ್ರಕಾರ ಭಾರತೀಯ ಕರೆನ್ಸಿ ಪ್ರಕಾರ 26,000 ರೂಪಾಯಿಂದ ಶುರುವಾಗಿ 2,24,000 ರೂಪಾಯಿವರೆಗೂ ಕೂಡ ಇರುತ್ತೆ. ಇಷ್ಟಾದ ಮೇಲೂ ಕೂಡ ಸಮಯಕ್ಕೆ ತಕ್ಕಂತೆ ಟಿಕೆಟ್ಗಳ ಬೆಲೆ ಬದಲಾಗಲೂಬಹುದು, ಹಾಗೆ ಮಾರಾಟವನ್ನು ಕೂಡ ಮಾಡಬಹುದು. ಈ ರೂಲ್ಸ್ ಅನ್ನು ಕೂಡ ಮಾಡಲಾಗಿದೆ. ಇನ್ನು ಐಸಿಸಿ ಪುರುಷರ ಚಾಂಪಿಯನ್ ಟ್ರೋಫಿ ಫೆಬ್ರವರಿ 19ರಿಂದ ಶುರುವಾಗಲಿದೆ. ಅಂತಿಮ ಪಂದ್ಯವನ್ನ ಮಾರ್ಚ್ 9ರಂದು ನಿಗದಿ ಮಾಡಲಾಗಿದೆ. ಈ ವರ್ಷದ ಚಾಂಪಿಯನ್ಸ್ ಟ್ರೋಫಿಯು ಹಾಲಿ ಚಾಂಪಿಯನ್ ಆಗಿರುವಂತಹ ಆತಿಥೇಯ ಪಾಕಿಸ್ತಾನ ಸೇರಿದಂತೆ ಒಟ್ಟು 8 ತಂಡಗಳನ್ನು ಒಳಗೊಂಡಿದೆ. 8 ವರ್ಷಗಳ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿ ನಡೀತಾ ಇದ್ದು ವೇದಿಕೆ ಕೂಡ ರೆಡಿಯಾಗಿದೆ. ಬಟ್ ಪಾಕಿಸ್ತಾನದ ಟಿಕೆಟ್ ರೇಟ್ ವಿಚಾರವೇ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಇಷ್ಟರಲ್ಲೇ ಅರ್ಥವಾಗುತ್ತೆ ಪಾಕಿಸ್ತಾನದ ಬೆಲೆ ಎಷ್ಟು, ಹಾಗೆ ಬಲಿಷ್ಠ ಭಾರತದ ಬೆಲೆ ಎಷ್ಟು ಅನ್ನೋದು. ನಮಸ್ಕಾರ.